ನಮಸ್ಕಾರ ರೀ, ನಿಮ್ಮೆಲ್ಲರಿಗೂ ನಮ್ಮ ಕೈ ರುಚಿ ಚಾನಲ್ಗೆ ಆದರದ ಸುಸ್ವಾಗತ. ಯಪ್ಪ, ಇಂಥ ಬಿಸ್ಲಾಗ ತಣ್ಣನ ಮಜ್ಜಿಗೆ ಕುಡಿದ್ರೆ ಎಂಥ ಆರಾಮ ಅನ್ನಿಸ್ತದ, ಹಂಗೆ ನಮ್ಮ ಆರೋಗ್ಯಕ್ಕೂ ಭಾಳ ಚಲೋ. ಇವತ್ತು ನಾನು ನಿಮ್ಮ ಜೊತೆಗೆ 4 ಪ್ರಕಾರದ ಮಜ್ಜಿಗೆ recipe ಹಂಚ್ಕೊಳ್ಳಿಕ್ಕೆ ಬಂದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗ್ತದಂಥೇಳಿ ನಾನು ಭಾವಿಸ್ತೀನಿ. ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಮೊದಲು ನಾನು ಒಂದು ಬಾಣಲಿ ಒಳಗೆ 2 ಚಮಚ ಜೀರಿಗೆ ತೊಗೊಂಡು ಚೆಂದಾಗಿ ಹೊಂಬಣ್ಣ ಬರೋ ತನಕ ಹುರ್ಕೊಂಡೀನಿ. ಅಕಸ್ಮಾತ್ ನಿಮ್ಮ ಹತ್ರ ಏನಾರೇ ಹುರಿದ ಜೀರಿಗೆ ಪೌಡರ್ ಇತ್ತಂತಂದ್ರೆ ಅದನ್ನು ಬಳಸ್ಕೋರಿ, ಇಲ್ಲ ಅಂದ್ರೆ ನೀವು ಕಚ್ಚಾ ಜೀರಿಗೆನ ಹಾಕೋಬಹುದು. ಎರಡಕ್ಕೂ ಅದರದ್ದಾದ ಫ್ಲೇವರು ಇರ್ತದೆ, ಸ್ವಲ್ಪ ರುಚಿ ಒಳಗೆ ವ್ಯತ್ಯಾಸ ಬರ್ತದೆ ಅಷ್ಟೆ. ಮೊದಲೇ ಪ್ರಕಾರದ ಮಜ್ಜಿಗೆಗೆ ನಾನು ಇಲ್ಲಿಷ್ಟು ಸಾಮಾನು ತೊಗೊಂಡೀನಿ ನೋಡ್ರಿ. ಒಂಚೂರು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ, ಒಂಚೂರು ಸಕ್ರೆ. ಸಕ್ರೆ ನೋಡ್ರಿ, ಇದು ಆಪ್ಷನಲ್ಲು, ಮಜ್ಜಿಗೆ ಲಘು ಹುಳಿ ಆಗಂಗಿಲ್ಲ, ಒಂಚೂರು ಸ್ವೀಟ್ ಟೇಸ್ಟು ಕೊಡ್ತದ, ರುಚಿ ಅನ್ನಿಸ್ತದ. ಕಂಪ್ಲೀಟ್ಲಿ ಆಪ್ಷನಲ್ಲು, ನಿಮಗೆ ಬೇಡ ಅಂದ್ರೆ ಬಿಟ್ಟು ಬಿಡ್ರಿ. ಒಂದೆರಡು ಎಸಳು ಬೆಳ್ಳುಳ್ಳಿ, ಒಂದು ಕಾಲು ಚಮಚ ಜೀರಿಗೆ, ಒಂದು ಕಾಲು ಚಮಚ ಮೆಣಸು, 10ರಿಂದ 12 ಕಾಳು ಬರ್ತಾವೆ ನೋಡ್ರಿ, ಅಷ್ಟು ಮೆಣಸು ಸಾಕು. ಆಮೇಲೆ ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಸೈಂದ್ರ ಲವಣ ಉಪ್ಪು ಅಂದ್ರೆ ಬ್ಲ್ಯಾಕ್ ಸಾಲ್ಟ್ ತೊಗೊಂಡೀನಿ. ಇದು ಮಜ್ಜಿಗೆಗೆ ಭಾಳ ಚಲೋ ರುಚಿನೂ ಕೊಡ್ತದ, ಹಂಗೆ ಆರೋಗ್ಯಕ್ಕೂ ಭಾಳ ಚಲೋ. ಇದು ನಿಮ್ಮ ಹತ್ರ ಇದ್ದಿದ್ದಿಲ್ಲ ಅಂದ್ರೆ ನೀವು ಅಡುಗೆ ಬಳಸೋ ಉಪ್ಪನ್ನ ತೊಗೋರಿ. ಇಲ್ಲೇ ನಾನು ಒಂದು ಗ್ಲಾಸ್ ಮಜ್ಜಿಗೆಗೆ ಎಷ್ಟು ಪ್ರಮಾಣದ ಪದಾರ್ಥಗಳು ಬೇಕಲ್ಲ ಅಷ್ಟೇ ತೊಗೊಂಡೀನಿ. ಅಕಸ್ಮಾತ್ ನೀವೇನಾರೇ ಭಾಳ ಗ್ಲಾಸ್ ಮಜ್ಜಿಗೆ ಮಾಡ್ಲಿಕತ್ತೈತೆ ಅಂದ್ರೆ ಅಷ್ಟು ಪ್ರಮಾಣದ ಸಾಮಾನುಗಳನ್ನ ಸೇರಿಸ್ಕೋರಿ. ಈಗ ನಾನು ಒಂದು ಅರ್ಧ ಕಪ್ ಫ್ರೆಶ್ ಮೊಸರನ್ನು ಮಿಕ್ಸರ್ ಜಾರಿ ಒಳಗೆ ಹಾಕ್ಕೊಳಿಕತ್ತೀನಿ. ಇವನ್ನೆಲ್ಲ ಸೇರಿಕೊಂಡು ಒಂದು ನಿಮಿಷ ತನಕ ನುಣ್ಣಗೆ ರುಬ್ಕೊಳ್ಳೋಣಂತ. ಅದರೊಳಗಿರೋ ಎಲ್ಲ ಪದಾರ್ಥಗಳು ಚೆಂದಾಗಿ ಗ್ರೈಂಡ್ ಆಗಬೇಕು. ಈಗ ಮಿಕ್ಸರ್ ಬಳಸೋದು ಬೇಡ ಅಂತಂದ್ರೆ ಒಂದು ಸಪ್ರೇಟ್ ಪಾತೇಲಿ ಒಳಗೆ ಮೊಸರು ಮತ್ತು ನೀರು ಹಾಕಿ ಕಡ್ಗೋಲಿಂದ ಮಜ್ಜಿಗೆ ಕಡ್ಕೋಬಹುದು. ಹಂಗೆ ಕುಟಾಣಿ ಇಲ್ಲ ಜಜ್ಜು ಕಲ್ ಒಳಗೆ ಇವೆಲ್ಲ ಮಸಾಲೆ ಸಾಮಾನುಗಳನ್ನ ಹರ್ಕೊಂಡು ಮಿಕ್ಸ್ ಮಾಡ್ಕೋಬಹುದು. ಮಿಕ್ಸರ್ಗೆ ಹಾಕಿದ ಮಿಶ್ರಣನ ಒಂದು ಪಾತೇಲಿಗೆ ತಕ್ಕೊಂಡು ಅದಕ್ಕೆ ಒಂದು ಬಟ್ಲ ನೀರು ಹಾಕೋಣಂತ. ನಾ ಅದ ಬಟ್ಲದ್ಲೆ ಅರ್ಧ ಬಟ್ಲ ಮೊಸರು ತೊಗೊಂಡಿದ್ದೆ, ಒಂದು ಬಟ್ಲ ನೀರು ಮಿಕ್ಸ್ ಮಾಡ್ಕೊಳತ್ತೀನಿ. ಮಜ್ಜಿಗೆ ನೋಡ್ರಿ ಒಂದು ಸ್ವಲ್ಪ ಮಂದಗ ಗಟ್ಟೆ ಬರ್ತದ. ನಿಮಗೆ ಇನ್ನೂ ಅಳಕ್ ಬೇಕಾಗಿತ್ತಂದ್ರೆ ಇನ್ನೊಂದು ಸ್ವಲ್ಪ ನೀರು ಹೆಚ್ಚು ಮಿಕ್ಸ್ ಮಾಡ್ಕೊರಿ. ಈ ಹಂತದೊಳಗೆ ಒಂಚೂರು ಉಪ್ಪು ಕಡಿಮೆ ಅನಿಸಿದ್ರೆ ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸತಿ ಚೆಂದಾಗಿ ಕಡ್ಕೋರಿ. ನಮ್ಮ ಮಸಾಲೆ ಮಜ್ಜಿಗೆ ರೆಡಿ ಅದ ನೋಡ್ರಿ. ಈಗ ಇನ್ನೊಂದು ಪ್ರಕಾರದ ಮಜ್ಜಿಗೆನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಇದಕ್ಕೆ ಒಂಚೂರು ಕೊತ್ತಂಬರಿ ಸೊಪ್ಪು, ಅರ್ಧ ಇಂಚಷ್ಟು ಶುಂಠಿ, ಕಾಲು ಚಮಚ ಜೀರಿಗೆ, ಕಾಲು ಚಮಚ ಇಂಗು, ಚೂರ ಸಕ್ರೆ, ಅರ್ಧ ಚಮಚದಷ್ಟು ಉಪ್ಪು, ಒಂದು ಹಸಿ ಮೆಣ್ಸಿನ್ಕಾಯಿ ತೊಗೊಂಡಿನಿ. ನಿಮಗೆ ಖಾರ ಭಾಳ ಬೇಡ ಅಂತಂದ್ರೆ ಅರ್ಧ ಮೆಣ್ಸಿನ್ಕಾಯಿ ಅಷ್ಟೇ ತೊಗೋರಿ. ಇದಕ್ಕೆ ಅರ್ಧ ಬಟ್ಲದಷ್ಟು ಮೊಸರು ಹಾಕಿ ನುಣ್ಣಗೆ ರುಬ್ಕೋಬೇಕು. ರುಬ್ಬಿದ ಮಿಶ್ರಣನ ಒಂದು ಪಾತೇಲಿ ಒಳಗೆ ತೊಗೊಂಡು ಅದಕ್ಕೆ ಒಂದು ಬಟ್ಲದಷ್ಟು ನೀರು ಹಾಕಿ ಚೆಂದಾಗಿ ಕಡ್ಕೊಳ್ಳೋಣಂತ. ಉಪ್ಪು ಕಡಿಮೆ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೋರಿ. ಈಗ ಎರಡನೇ ಪ್ರಕಾರದ ಮಜ್ಜಿಗೆ ರೆಡಿ ಅದ ನೋಡ್ರಿ.
ಮೂರನೇ ಪ್ರಕಾರದ ಮಜ್ಜಿಗೆನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಇದು ಪುದೀನ ಫ್ಲೇವರ್ಡ್ ಮಜ್ಜಿಗೆ. 10ರಿಂದ 12 ಎಲೆಯಷ್ಟು ಪುದೀನ, ಒಂಚೂರು ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಚಮಚ ಜೀರಿಗೆ, ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕೊಳ್ಳೋಣ. ಪುದೀನ ಜೊತೆ ಚಾಟ್ ಮಸಾಲ ಯಾವಾಗಲೂ ಚಲೋ ಫ್ಲೇವರ್ ಕೊಡ್ತದೆ ನೋಡ್ರಿ. ನಿಮ್ಮ ಹತ್ರ ಚಾಟ್ ಮಸಾಲ ಇದ್ದಿದ್ದಿಲ್ಲ ಅಂದ್ರೆ 5ರಿಂದ 6 ಹನಿ ನಿಂಬೆಹಣ್ಣು ಹಿಂಡ್ಕೊರಿ. ಒಂಚೂರ ಸಕ್ರೆ, ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಇಂಚಷ್ಟು ಹಸಿ ಶುಂಠಿ, ನಿಮ್ಮ ಖಾರಕ್ಕೆ ತಕ್ಕಷ್ಟು ಹಸಿ ಮೆಣಸಿಕಾಯಿ, ಅರ್ಧ ಕಪ್ ಮೊಸರು ಇವೆಲ್ಲ ಹಾಕಿ ಮತ್ತು ಒಂದು ನಿಮಿಷ ತನಕ ನುಣ್ಣಗೆ ರುಬ್ಕೊಳ್ಳೋಣಂತ. ಈಗ ರುಬ್ಬಿದ ಮಿಶ್ರಣಕ್ಕೆ ಒಂದು ಬಟ್ಲದಷ್ಟು ನೀರು ಮಿಕ್ಸ್ ಮಾಡಿ ಇನ್ನೊಂಚೂರು ಉಪ್ಪು ಬೇಕಿದ್ರೆ ಉಪ್ಪು ಹಾಕಿ ಚೆಂದಾಗಿ ಕಡ್ಕೊಳ್ಳೋಣಂತ. ಈಗ ಮೂರನೇ ಪ್ರಕಾರದ ಮಜ್ಜಿಗೆ ರೆಡಿ ಅದ ನೋಡ್ರಿ. ಯಾವ ಮಸಾಲೆ ಮಜ್ಜಿಗೆ ಬೇಡ ನಮ್ಗೆ, ಸಿಂಪಲ್ಲಾಗಿರೋ ಪ್ಲೇನ್ ಮಜ್ಜಿಗೆ ಸಾಕು ಅಂತಂದ್ರೆ ಅರ್ಧ ಬಟ್ಲದಷ್ಟು ಮೊಸರು, ಒಂದು ಬಟ್ಲದಷ್ಟು ನೀರು, ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ಇಂಗು ಎಲ್ಲ ಹಾಕಿ ಕಡದ್ರೆ ನಮ್ಮ ಸಿಂಪಲ್ಲಾಗಿರೋ ಪ್ಲೇನ್ ಮಜ್ಜಿಗೆ ರೆಡಿ ಅದ ನೋಡ್ರಿ. ಬ್ಯಾಸ್ಗಿ ಕಾಲಕ್ಕೆ ಮಜ್ಜಿಗೆ ಅನ್ನೋದು ಅಮೃತ ಇದ್ದಂಗೆ ನೋಡ್ರಿ. ಮಾಡಿರೋ ಎಲ್ಲ ಪ್ರಕಾರದ ಮಜ್ಜಿಗೆಗಳು ನಿಮಗೆ ಇಷ್ಟ ಆದ್ವಂತ ಅನ್ಕೋತೀನಿ. ನಾ ಮಾಡೋ ರೆಸಿಪಿಗಳೇನ್ರಿ ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಲಘುನ ಮುಂದಿನ ರೆಸಿಪಿಯೊಂದಿಗೆ ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.